ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ನಿನ್ನೆ ವಿಡಿಯೋದಲ್ಲಿ ನೀವು ನಾವು ಸ್ಕೂಲ್ ಹತ್ರ ಹೋಗಿದ್ದು, ಅಲ್ಲಿ ಫೀಡ್ಬ್ಯಾಕನ್ನು ಕೊಟ್ಟಿದ್ದವರೆಗೂ ನೋಡಿದ್ರಿ, ಆಯಿತಾ? ಅದಾದಮೇಲೆ ನಾವು ಎಲ್ಲಿಗೆ ಹೋಗಿದ್ವಿ, the famous ಒಂದು ಪ್ಲೇಸ್ಗೆ ಹೋಗಿದ್ವಿ. ಸೀರಿಯಸ್ಲಿ ನಮ್ಮ ಯಜಮಾನ್ರು ನನಗೆ ರೆಫರ್ ಮಾಡಿರುವಂತಹ ಪ್ಲೇಸ್ ಇದು. ಅದು ಯಾವ ಪ್ಲೇಸು ಏನು ನೋಡೋಣ ಬನ್ನಿ. ಸೊ ಇದು ನಮ್ಮ ಪರ್ಯಂತವರ ಕ್ಯಾಂಪಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೀವೇ ನೋಡ್ಬೋದಲ್ಲಿ. ತುಂಬಾ ಕ್ಲೀನ್ ಆ್ಯಂಡ್ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನನ್ನ ಮಗನಿಗೆ especially cleanness is more important. ಅವನಿಗೂ ಅಷ್ಟೇ, ಇವಾಗಲೇ ಅಂತಲ್ಲ, ಅವನು ಒಂದು 1 ಇಯರ್ 2 ಇಯರ್ಸ್ ಬೇಬಿ ಇದ್ದಾಗಲಿಂದನೂ ಅವನಿಗೆ ಕಾಲಿಗೆ ಅನ್ನ ಸಿಗಬಾರ್ದು, ಆಮೇಲೆ ಮೈ ಮೇಲೆಲ್ಲ ಅನ್ನ ಚೆಲ್ಕೊಂಡು ತಿನ್ನೋದಾಗಿರಲಿ, ಈ ಥರ ಅಂತೂ ಅವನಿಗೆ ಇಲ್ಲವೇ ಇಲ್ಲ. ಸೊ ನಾವೊಂದು ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು ಶೇರ್ ಮಾಡಿದ್ದೆ ಅನ್ಕೋತೀನಿ, ಒಂದು 4-5 ಸ್ಕೂಲ್ಗಳನ್ನು ವಿಸಿಟ್ ಮಾಡಿದ್ವಿ. ಸೊ ನಮ್ಮ ನಿಯರ್ ಬೈಯಲ್ಲೇ ಒಂದು ಸ್ಕೂಲ್ ಇದೆ, ಅಂದರೆ ಲೈಕ್ ಅದು ಗೌರ್ಮೆಂಟ್ ಸ್ಕೂಲು ಅಲ್ಲ, ಈ ಕಡೆ ಪ್ರೈವೇಟ್ ಸ್ಕೂಲು ಅಲ್ಲ. ಜಸ್ಟ್ ನಾವು ತುಂಬ ಜನ ನಮಗೆ ರೆಫರ್ ಮಾಡಿದರು, ಅಲ್ಲಿ ತುಂಬ ಚೆನ್ನಾಗಿದೆ ಎಜುಕೇಷನು, ಒಂದು ಸತಿ ಹೋಗಿ ನೋಡಿ ನೋಡಿ ಅಂತ. ಸರಿ ಅಂತ ಹೇಳಿ ಹೋಗಿದ್ರೆ ಸೀರಿಯಸ್ಲಿ ನನ್ನ ಮಗ ಅಂತೂ ಹತ್ಕೊಂಡೇ ಬಿಟ್ಟ, ಮಮ್ಮಿ ನಾನು ಈ ಸ್ಕೂಲಿಗಂತೂ ಬರೋದಿಲ್ಲ ಅಂತ. Because reason ಏನು ಗೊತ್ತಾ, ಅಲ್ಲಿರ್ತಕ್ಕಂಥ ವಾಶ್ರೂಮ್ಸು ಕ್ಲಾಸ್ ರೂಮ್ವರೆಗೂ ಸ್ಮೆಲ್ ಬರ್ತಾಯಿತ್ತು. ಅಲ್ಲಿರೋ ಮಕ್ಕಳು ಪಾಪ ಅವರ ಪರಿಸ್ಥಿತಿ ಹೇಗೋ, ಸೀರಿಯಸ್ಲಿ ನಂಗೆ ಇವಾಗಲೂ ನೆನೆಸ್ಕೊಂಡ್ರೆ ಓ ಮೈ ಗಾಡ್ ಅನಿಸುತ್ತೆ. ಸೊ ಪರ್ಯಂತಂಗೆ ನಾವು ಈ ಸ್ಕೂಲಲ್ಲಿ ಫಸ್ಟ್ ಟೈಮ್ ಕರ್ಕೊಂಡು ಹೋದಾಗ ತುಂಬಾ ಇಷ್ಟಪಟ್ಟ. ಆ್ಯಂಡ್ ಕ್ಲೀನ್ನೆಸ್ ಮೇನಾಗಿ, ಆ್ಯಂಡ್ ಟೀಚರ್ಸು ಮಕ್ಕಳಿಗೆ ತೋರಿಸುವಂತಹ ಕೇರ್ ಆಗಿರ್ಬೋದು. ಆ್ಯಂಡ್ ಪರ್ಯಂತ ಇವಾಗ ಇಷ್ಟು ಒಂದು ಎಜುಕೇಟೆಡ್ ಆಗಿದ್ದಾನೆ, ಚೆನ್ನಾಗಿ ಓದ್ತಾ ಇದ್ದಾನೆ ಅಂದರೆ ಅದಕ್ಕೆ 101% the school is more important ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಯಾವ ಪ್ಲೇಸ್ಗೆ ಹೋದ್ವಿ ಅಂತ ಹೇಳಿ ನೀವು ನೋಡಿದ್ರಿ ಅಲ್ವಾ? ಇದು ಬಂದುಬಿಟ್ಟು ಸರ್ಜಾಪುರ್ ಸೈಡಲ್ಲಿರುವಂತಹ ಒಂದು ಹೋಟೆಲ್ಲು. ಇಲ್ಲಿ ನಮ್ಮ ಯಜಮಾನರು ಲಾಸ್ಟ್ ಟೈಮ್ ಒಂದು ಸತಿ ಬಂದಿದ್ರಂತೆ. ಅಂದರೆ ಅವರು ಆಕ್ಸಿಸ್ ಬ್ಯಾಂಕ್ ಫೀಲ್ಡ್ ವರ್ಕ್ ಮೇಲೆ ಓಡಾಡಬೇಕಾದ್ರೆ ಇಲ್ಲಿ ಒಬ್ರಿಗೆ ಕ್ರೆಡಿಟ್ ಕಾರ್ಡು ಅಥವಾ ಅಕೌಂಟು ಏನೋ ಮಾಡ್ಲಿಕ್ಕೆ ಹೋಗಿದ್ದಾಗ ಅವರು ಇಲ್ಲಿ ಊಟ ಮಾಡಿದ್ರಂತೆ. ಕಸ್ಟಮರು ಊಟ ಮಾಡಿ ಸರ್ ಪರವಾಗಿಲ್ಲ ಅಂತ ಹೇಳಿದ್ದಕ್ಕೆ ಅವ್ರ ಜೊತೆಲೇ ಪಾಪ ಊಟ ಮಾಡಿಕೊಂಡು ಕಾರ್ಡೆಲ್ಲ ಪ್ರೊಸೆಸ್ ಮಾಡಿ ಬಂದಿದ್ರಂತೆ. ಬಟ್ ಅವತ್ತು ತುಂಬ ಚೆನ್ನಾಗಿತ್ತು ಟೇಸ್ಟು, ನಿನ್ನನ್ನು ಒಂದು ಸತಿ ಕರ್ಕೊಂಬರ್ಬೇಕಿತ್ತು, ಪರ್ಯಂತನೂ ಕರ್ಕೊಂಬರ್ಬೇಕಿತ್ತು ಅಂತ ಹೇಳಿ ಹೇಳ್ತಾಯಿದ್ರು. ಸೊ ಹೇಗಿದ್ರು ಇವತ್ತು ನಾವು ಬಂದಿದ್ದೀವಲ್ವ, ಅದು ಬೇರೆ ಬೆಳಗ್ಗೆ ನಾನು ಅರ್ಲಿ ಮಾರ್ನಿಂಗ್ ಎದ್ದು ಮನೆ ಕ್ಲೀನ್ ಮಾಡಿ ಪೂಜೆ ಮಾಡಿ ಬಂದಿರೋದ್ರಿಂದ ಟಿಫನ್ ಏನೂ ಮಾಡಿರಲಿಲ್ಲ. ನಮಗೊಂದು ನೆಪ ಏನು ಗೊತ್ತಾ, ಈ ಥರ ಸ್ಕೂಲ್ ಮೀಟಿಂಗು ಅಥವಾ ಏನಾದರೂ ಇದೆ ಅಂದಾಗ ಸ್ವಲ್ಪ ಬೇಗ ಎದ್ರೂ ಕೆಲಸ ಜಾಸ್ತಿ ಇರುತ್ತಲ್ಲ ಗೈಸ್, ಹಾಗಾಗಿ ಹೋಟೆಲ್ನ ಪ್ರಿಫರ್ ಮಾಡ್ತೀವಿ. ನಮಗೂ ಮೂರೊತ್ತು ಮನೇಲಿ ಮಾಡಿ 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 ಸಾಕಾಗಿರುತ್ತೆ. ಸೊ ಒಂದಿನನಾದರೂ ಆಚೆ ತಿನ್ನಬೇಕಲ್ವಾ, ಏನಂತೀರಾ? ಕಮೆಂಟ್ ಮಾಡಿ. ಸೊ ನಮ್ಮ ಯಜಮಾನ್ರಿಗೂ ಗೊತ್ತು ಅದು, ಈ ಥರ ಎಲ್ಲಾದರೂ ಔಟ್ಸೈಡ್ ಹೋದಾಗ ಅವರು ಫುಡ್ಡು ಆಚೆನೇ ಪ್ರಿಫರ್ ಮಾಡ್ತಾರೆ. ಯಾವಾಗಲೂ ಮನೇಲೇ ಮಾಡ್ತೀಯ ಪರವಾಗಿಲ್ಲ, ಊಟ ಮಾಡೋಣ ಬಾ ಆಚೆನೇ ಅಂತ. ನಾನು ಆದರೂ ಹೇಳಿದೆ ಅವರಿಗೆ, ಬೇಡ ಕಣ್ರಿ ಹೋಗೋಣ ಮನೆಗೆ, ಮನೇಲೇ ಊಟ ಮಾಡಿ ಏನಾದರೂ ಮಾಡ್ಕೊಡ್ತೀನಿ ಬನ್ನಿ ಅಂತ. ಬಟ್ ಅವ್ರಿಗೆ ಗೊತ್ತಾಯಿತು ಅನಿಸುತ್ತೆ ನನ್ನ ಇನ್ನರ್ ಫೀಲಿಂಗು. ಹಾಗಾಗಿ ಬೇಡ ಬೇಡ ನಾವು ಊಟ ಮಾಡ್ಕೊಂಡು ಹೋಗೋಣ, ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಫುಡ್ ಅಂತ ಹೇಳಿ ಹೋಗಿದ್ವಿ. ರಿಯಲಿ ತುಂಬ ವರ್ತ್ ಅಂತಲೇ ಅನಿಸುತ್ತೆ, ತುಂಬ ಚೆನ್ನಾಗಿತ್ತು ಟೇಸ್ಟ್ ವೈಸ್ ಮಾತ್ರ.
ಪರಿಯ ಇಲ್ಲೋಡ ಪರಿಯ ಅಂತ ನೆಟ್ಟಿಗೆ ನಿಂತ್ಕೋ ಕಂದ, ನೆಟ್ಟಿಗೆ ನಿಂತ್ಕೋ. ಇವಾಗ ಊಟ ಮುಗಿಸ್ಕೊಂಡ್ವಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ಗೈಸ್ ಊಟ. ಯೂಶ್ವಲಿ ನಾವೇನು ಮಾಡ್ತೀವಿ ಗೊತ್ತಾ, ನಮ್ಮ ಕರ್ನಾಟಕ ಯಾವಾಗಲೂ ಮಾಡ್ತಾ ಇರ್ತೀವಲ್ವಾ ಊಟ, ಬಟ್ ಇವತ್ತು ಸಮಥಿಂಗ್ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಆಂಧ್ರ ಮೀಲ್ಸಿಗೆ ಬಂದಿದ್ವಿ. ತುಂಬಾ ಚೆನ್ನಾಗಿತ್ತು ಮಾತ್ರ ಟೇಸ್ಟು ಎಲ್ಲ ವೈಸು. ಸೊ ಯಾರಾದರೂ ನಿಯರ್ ಈ ಕಡೆ ಓಡಾಡ್ತಾ ಇದ್ರೆ ಒಂದ್ಸತಿ ವಿಸಿಟ್ ಮಾಡಿ, ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ. ಹೆಂಗಿತ್ತು ರೀ ಟೇಸ್ಟು? ಟೇಸ್ಟ್ ಹೆಂಗಿತ್ತು?
ಹಾಂ, ಸೂಪರ್.
ಚೆನ್ನಾಗಿತ್ತಲ್ಲ?
ಹಾಳಾಗಲಿ.
ಹತ್ತು ಇವಾಗ ಕಾರ್ ಯಾವಾಗ ಕೊಡಿಸ್ತೀಯ ನಮಗೆ?
ಕಾರಾ?
ಹಾಂ.
ಬುಕ್ ಮಾಡೋಣ.
ಹಾಂ.
ಕಾರ್ ಬುಕ್ ಮಾಡೋಣ.
ಆ್ಯಂಡ್ ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆ ಕಡೆ ಹೊರಟ್ವಿ. ಸೊ ನಿನ್ನೆ ವೀಡಿಯೋ ಯಾರಾದರೂ ನೋಡಲಿಲ್ಲ ಅಂದರೆ ನೋಡಿ, ತುಂಬ ಚೆನ್ನಾಗಿದೆ ವೀಡಿಯೋ. ಆ ನ್ಯಾಚುರಲ್ ಆಗಿ ನಾವು ಹೇಗೆ ಮಾತಾಡ್ತೀವೋ ಅದೇ ಥರನೇ ಹಾಕಿದ್ದೀನಿ. ಆ ವಿಡಿಯೋಗೆ ತುಂಬ ಜನನೇ ತುಂಬ ಚೆನ್ನಾಗಿ ಕಮೆಂಟ್ ಮಾಡಿದ್ದೀರಾ. ಆ್ಯಂಡ್ ಯಾವತ್ತೇ ಆಗಲಿ ಆಂಧ್ರ ಮಿಲ್ಸ್ಗೆ ಹೋದರೆ ಮಾತ್ರ ಅಲ್ಲಿ ಮೇ ಬಿ ಸೋಡಾ ಅದೆಲ್ಲ ಹಾಕಲ್ಲ ಅನಿಸುತ್ತೆ, ಹೊಟ್ಟೆ ತುಂಬ ಊಟ ಮಾಡ್ಬೋದು. ಎರಡೆರಡು ಸತಿ ಹಾಕಿಸ್ಕೊಂಡು ಊಟ ಮಾಡಿದ್ವಿ ನಿಜವಾಗ್ಲೂ.
ವೋಟಿಂಗ್ ಇದೆ. ಮೊನ್ನೆ ಪಾಪ ಇಲ್ಲೇ ಸತ್ತೋಗಿದ್ದು, ಈ ಕೆರೆಗೆ ಬಿದ್ದರಿ ಪಾಪ. ನೋಡಿ ಗೈಸ್, ಮೊನ್ನೆ ಬೆಳಗ್ಗೆ ಕಾಗೆಗಳು ಕಾಕ ಅಂತ ಅರ್ಸ್ತಾ ಇತ್ತು. ಏ ಏನೋ ಬಿಡು ಅಂತ ಸುಮ್ಮನಾದೆ. ಸಾಯಂಕಾಲ ಅಷ್ಟೊತ್ತಿಗೆ ನೋಡಿ ಅಲ್ಲಿ ಕೆರೆ ಕಾಣಿಸ್ತಾ ಇದೆಯಾ, ಆ ಕೆರೆಯಲ್ಲಿ ಪಾಪ ಒಂದ ಯಮ್ಮ ಏನೋ ಮಗಳ ಜೊತೆ ಜಗಳ ಆಡಿ ಬಂದು ಕೆರೆಗೆ ಬಿದ್ದು ಸತ್ತೋಗಿದ್ದಾಳೆ. ಅಯ್ಯೋ ನೋಡಿ ಅದೇ ಕೆರೆ.
ಸೊ ಗೈಸ್, ನಿಮಗೆ ಗಿಳಿ ಎಲ್ಲಾದರೂ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದ್ರೆ ಕಮೆಂಟ್ ಮಾಡಿ. ಅದು ಕೂಗೋದ್ರ ಮುಖಾಂತರ ಗೊತ್ತಾಗತ್ತೆ ಅದು ಗಿಳಿ ಬಂದಿದೆಯಾ ಇಲ್ವಾ ಅಂತ. ಕೇಳಿಸ್ಕೊಳ್ಳಿ, ನಾನೇನು ಮಾತಾಡೋದಿಲ್ಲ, ನೀವೇ ಕೇಳಿಸ್ಕೊಳ್ಳಿ.
ನೋಡೋಣ ಯಾರು ಗೆಸ್ ಮಾಡಿ ನನಗೆ ಆನ್ಸರ್ ಮಾಡ್ತೀರಾ ಅಂತ. ಅಲ್ಲಿದೆ, ತಿಂತಾ ಇದೆ ನೋಡಿ. ಈ ಕಡೆ ಬಾ ಪ್ಯಾರೆಟ್. ಆ ಕಡೆ ಜಾಸ್ತಿ ಹಣ್ಣಿದೆ ಅಂತ ಆ ಕಡೆ ಹೋಗಿದೆ ಅದು. ಬರುತ್ತೆ ರೀ ರೀ ರೀ. ಎಲ್ಲಿದೆ ಅಂತ ಇವಾಗ ನಾನು ತೋರಿಸ್ತೀನಿ ನೋಡಿ. ಆ ರೆಂಬೆಲ್ ಕೂತಿದೆ ನೋಡಿ, ಆ ರೆಂಬೆಲ್ ಕೂತಿದೆ. ಗ್ರೀನ್ ಕಲರ್ ಅಲ್ವಾ ಪ್ಯಾರೆಟನು, ಮೇ ಬಿ ನಿಮಗೆ ಕಾಣಿಸ್ತಾ ಇದೆಯೋ ಇಲ್ಲ ಗೊತ್ತಿಲ್ಲ, ಕೇಳಿಸ್ಕೊಳ್ಳಿ. ಅದರ ಸೌಂಡು ಕಿರ್ಚುತ್ತೆ. ಏನಪ್ಪ ಬೋರಿಂಗ್ ಅನ್ಕೊತೀರಾ ಗೈಸ್? ನೀವು ಬೋರಿಂಗ್ ಅಂದ್ಕೊಂಡ್ರೂ ಪರವಾಗಿಲ್ಲ, ನೋಡಿ, ನಿಮ್ಮ ಮಕ್ಳಿಗೆ ತೋರಿಸಿ. ಪ್ಯಾರೆಟ್ ನೋಡಿ. ಆಗಲೇ ಇಲ್ಲಿ ರೆಂಬೆ ಇದೆಯಲ್ಲ ಗೈಸ್, ಇಲ್ಲಿ ಈ ರೆಂಬೆಯಲ್ಲಿ ಬಂದಿತ್ತು. ಬರುತ್ತೆ ಇರಿ ಇರಿ, ಹಾಗೆ ನೋಡ್ತಾರೆ. ಯಾಕಂದರೆ ನೋಡಬೇಕು ಅಂದ್ರೂ ಲಕ್ಕಿರ್ಬೇಕು, ಎಲ್ರಿಗೂ ಕಾಣಿಸೋ ಹಂಗಿದ್ದಿದ್ರೆ. ಅದಿಲ್ಲಿ ಮುಂದೆ ಬರುತ್ತೆ, ಇದು ತೋರಿಸ್ತೀನಿ. ಅದು ನಿಮಗೆ ಕಾಣಿಸ್ಬಾರ್ದು ಅಂತ ಬಚ್ಚಿಕೊಂಡಿದೆ. ಇವಾಗ ಈ ಕಡೆ ಬರುತ್ತೆ ನೋಡಿ. ಯಾವಾಗ ತಿರ್ಗಾ ಮತ್ತೆ ಶೂಟ್ ಮಾಡ್ತೀನಿ.
ಸೊ ಗೈಸ್, ನೋಡಿದ್ರಲ್ಲ, ಇದು ಆಗಿತ್ತು ಇದೊಂದು ಸ್ಮಾಲ್ ವಿಡಿಯೋ. ಹೋಪ್ ನಿಮ್ಮೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೋತಾ, ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Lots of love.